Hi, welcome back to Polity classes. ಇವತ್ತು ರಾಷ್ಟ್ರಪತಿ ಚಾಪ್ಟರ್ ಏನಿದೆ ಅದನ್ನ ಕಂಟಿನ್ಯೂ ಮಾಡೋಣ. ಈ ಕ್ಲಾಸ್ನಲ್ಲಿ ಭಾರತದ ರಾಷ್ಟ್ರಪತಿಯವರಿಗೆ ಇರಬಹುದಾದ ವೀಟೋ ಅಧಿಕಾರಗಳನ್ನ ನೋಡೋಣ. ಈ ವೀಟೋ ಅಧಿಕಾರಗಳು ಶಾಸನಾತ್ಮಕ ಅಧಿಕಾರಗಳ ಭಾಗವಾಗಿರ್ತವೆ. ರಾಷ್ಟ್ರಾಧ್ಯಕ್ಷರ ರಾಷ್ಟ್ರಾಧ್ಯಕ್ಷರಿಗೆ executive powers, legislative powers and judicial powers ಅಂತ ಇರ್ತಾವಲ್ವಾ. ಈ ವೀಟೋ ಪವರ್ಸ್ ಅದರಲ್ಲಿ ಲೆಜಿಸ್ಲೇಟಿವ್ ಪವರ್ಸ್ ಅಂದ್ರೆ ಶಾಸನಾತ್ಮಕ ಅಧಿಕಾರಗಳ ಭಾಗವಾಗಿದ್ದಾವೆ. ಸಂವಿಧಾನದ ವಿಧಿ ನೂರ ಹನ್ನೊಂದು ಈ ರಾಷ್ಟ್ರಾಧ್ಯಕ್ಷರಿಗೆ ಇರುವ ವೀಟೋ ಕುರಿತು ಮಾಹಿತಿಯನ್ನ ನೀಡುತ್ತೆ. ಆದ್ರೆ ಸಂವಿಧಾನದಲ್ಲಿ ಎಲ್ಲಿಯೂ ಕೂಡ ವೀಟೋ ಎಂಬ ಪದವನ್ನ ಬಳಕೆ ಮಾಡಿರೋದಿಲ್ಲ. ಇದು ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಸಂವಿಧಾನದ ವಿಧಿ ನೂರ ಹನ್ನೊಂದು ಏನ್ ಹೇಳುತ್ತೆ ಅನ್ನೋದಾದ್ರೆ, ಈ ವಿಧಿಯ ಪ್ರಕಾರ ಸಂಸತ್ತು ಪಾಸ್ ಮಾಡಿದ ಯಾವುದೇ ಬಿಲ್ಗೆ ರಾಷ್ಟ್ರಪತಿ ಒಪ್ಪಿಗೆ ಕಡ್ಡಾಯವಾಗಿರುತ್ತೆ. ರಾಷ್ಟ್ರಪತಿ ಒಪ್ಪಿಗೆ ಪಡೆದ ನಂತರವೇ ಆ ಮಸೂದೆ, ಆ ಬಿಲ್ ಕಾಯ್ದೆಯಾಗಿ ಪರಿವರ್ತನೆ ಆಗುತ್ತೆ. ರಾಷ್ಟ್ರಪತಿ ಒಪ್ಪಿಗೆ ಇಲ್ಲದೆ ಯಾವುದೇ ಮಸೂದೆ, ಯಾವುದೇ ಬಿಲ್ ಕೂಡ ಕಾಯ್ದೆಯಾಗುವುದಿಲ್ಲ, ಅಂದ್ರೆ ಕಾನೂನು ಆಗೋದಿಲ್ಲ. ಇದೇ ವಿಧಿ ಪ್ರಕಾರ ಸಂಸತ್ತಿನ ಎರಡೂ ಸದನಗಳು ಪಾಸ್ ಮಾಡಿದ ಬಿಲ್, ಆ ಮಸೂದೆ ಏನಿರುತ್ತೆ, ರಾಷ್ಟ್ರಪತಿ ಮುಂದೆ ಅಂಕಿತಕ್ಕೆ ಬಂದಾಗ ರಾಷ್ಟ್ರಪತಿಯವರು ಈ ಕೆಳಗಿನ ಮೂರು ಆಯ್ಕೆಗಳನ್ನ ಹೊಂದಿರ್ತಾರೆ. ಅದೇನಂದ್ರೆ, ಆ ಮಸೂದೆಗೆ ಒಪ್ಪಿಗೆಯನ್ನ ನೀಡುವ ನೀಡುವುದು, ಒಪ್ಪಿಗೆಯನ್ನ ನೀಡದೆ ತಿರಸ್ಕರಿಸುವುದು, ಅಥವಾ ಆ ಬಿಲ್ಲನ್ನ, ಮಸೂದೆಯನ್ನ ಸಂಸತ್ತಿನ ಮರುಪರಿಶೀಲನೆಗೆ ಹಿಂದಿರುಗಿಸಬಹುದು. ಈ ಆಯ್ಕೆಗಳು ಆ ಬಿಲ್ನ ಸ್ವರೂಪದ ಮೇಲೆ ಅವಲಂಬತೆ ಅವಲಂಬನೆಯಾಗಿರುತ್ತವೆ. ಉದಾಹರಣೆಗೆ ಹಣಕಾಸು ಮಸೂದೆ ಆಗಿತ್ತು ಅಂದ್ಕೊಂಡ್ರೆ, ಆ ಹಣಕಾಸು ಮಸೂದೆ ಇಂಟ್ರೊಡ್ಯೂಸ್ ಆಗುತ್ತೆ ರಾಷ್ಟ್ರಪತಿ ಶಿಫಾರಸಿನ ಮೇರೆಗೆ ಅಲ್ವಾ. ಸೊ ಹಣಕಾಸು ಮಸೂದೆಯನ್ನ ರಾಷ್ಟ್ರಾಧ್ಯಕ್ಷರು ಮರುಪರಿಶೀಲನೆಗೆ ಹಿಂದಿರುಗಿಸಲು ಸಾಧ್ಯವಿಲ್ಲ. ಬೇಕಿದ್ರೆ ಅದನ್ನ Absolute Veto ಬಳಸಿ ರದ್ದು ಮಾಡಬಹುದು, ಆದ್ರೆ ಸಸ್ಪೆನ್ಸಿವ್ ವೀಟೋವನ್ನ ಯೂಸ್ ಮಾಡ್ಲಿಕ್ಕೆ ಬರೋದಿಲ್ಲ. ಅದೇ ಸಂವಿಧಾನ ತಿದ್ದುಪಡಿ ಮಸೂದೆ ಆಗಿದ್ರೆ ಸಂವಿಧಾನ ತಿದ್ದುಪಡಿ ಮಸೂದೆ ಮೇಲೆ ರಾಷ್ಟ್ರಾಧ್ಯಕ್ಷರಿಗೆ ಯಾವುದೇ ತರಹದ ವೀಟೋ ಅಧಿಕಾರ ಇಲ್ಲವೇ ಇಲ್ಲ. ಸೊ ಸಾಮಾನ್ಯವಾಗಿ ಈ ಸಾಮಾನ್ಯ ಕಾಯ್ದೆಗಳು ಏನು, ಸಾಮಾನ್ಯ ಮಸೂದೆಗಳೇನಿರುತ್ತೆ ಅವುಗಳ ಮೇಲೆ ಈ ವೀಟೋ ಅಧಿಕಾರಗಳನ್ನ ರಾಷ್ಟ್ರಾಧ್ಯಕ್ಷರು ಬಳಕೆ ಮಾಡ್ತಾರೆ. ಈ ಬಿಲ್ಗೆ, ಈ ಮಸೂದೆಗೆ ಒಪ್ಪಿಗೆ ನೀಡುವುದರಿಂದ ಏನಾಗತ್ತೆ? ರಾಷ್ಟ್ರಪತಿ ಒಪ್ಪಿಗೆ ನೀಡಿದ ಕ್ಷಣದಿಂದ ಆ ಬಿಲ್, ಆ ಮಸೂದೆ ಏನಿರುತ್ತೆ ಅದು ಕಾಯ್ದೆ, ಕಾನೂನಾಗಿ ಮಾರ್ಪಾಡಾಗತ್ತೆ. ಉದಾಹರಣೆಗೆ ಈ ಲೋಕಸಭೆ, ರಾಜ್ಯಸಭೆಗಳು ಒಂದು ಶಿಕ್ಷಣದ ಮೇಲೆ ಬಿಲ್ಲನ್ನ, ಮಸೂದೆಯನ್ನ ಪಾಸ್ ಮಾಡಿ ರಾಷ್ಟ್ರಾಧ್ಯಕ್ಷರ ಅಂಕಿತಕ್ಕೆ ಕಳಿಸಿದರೆ ಅನ್ಕೊಳ್ಳಿ, ಅವಾಗ ಅದು ಮಸೂದೆ ಇದು ಕಾಯ್ದೆಯಾಗತ್ತೆ, ಎಜುಕೇಶನ್ ಆಕ್ಟ್ ಆಗಿ, ಶಿಕ್ಷಣ ಕಾಯ್ದೆಯಾಗಿ ಮಾರ್ಪಾಡಾಗತ್ತೆ. ಎಕ್ಸಾಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಏನ್ ಇಂಪಾರ್ಟೆಂಟ್ ಅಂದ್ರೆ, ರಾಷ್ಟ್ರಪತಿಯ ಒಪ್ಪಿಗೆ ಅನ್ನೋದು ಈ ಒಂದು ಮಸೂದೆ ಕಾಯ್ದೆಯಾಗಲು ಒಂದು ಅಂತಿಮ ಘಟ್ಟವಾಗಿರುತ್ತೆ.
ಭಾರತದಲ್ಲಿ ರಾಷ್ಟ್ರಪತಿಗೆ ಇರುವ ವೀಟೋ ಅಧಿಕಾರಗಳು. ಸಂವಿಧಾನದ ವಿಧಿ ನೂರ ಹನ್ನೊಂದು ಇದರ ಮೂಲ ಆಗಿರುತ್ತೆ. ಸಂವಿಧಾನದ ನೂರ ಹನ್ನೊಂದನೇ ವಿಧಿಯು ವೀಟೋ ಅಧಿಕಾರಗಳ ಕುರಿತು ವಿವರಣೆ ನೀಡುತ್ತೆ. ಆದಾಗ್ಯೂ ಕೂಡ ವೀಟೋ ಎಂಬ ಪದವನ್ನ ಬಳಕೆ ಮಾಡಿರೋದಿಲ್ಲ ಸಂವಿಧಾನದಲ್ಲಿ ಎಲ್ಲಿಯೂ ಕೂಡ. ರಾಷ್ಟ್ರಾಧ್ಯಕ್ಷರಿಗೆ, ನಮ್ಮ ಭಾರತದ ರಾಷ್ಟ್ರಾಧ್ಯಕ್ಷರಿಗೆ, ರಾಷ್ಟ್ರಪತಿಗಳಿಗೆ ಒಟ್ಟು ಮೂರು ರೀತಿಯ ವೀಟೋ ಅಧಿಕಾರಗಳು ಇದ್ದಾವೆ. Absolute Veto ಅಂದ್ರೆ ರಾಷ್ಟ್ರಪತಿ ಈ ಅಬ್ಸಲ್ಯೂಟ್ ವೀಟೋನ ಬಳಸಿಕೊಂಡು ಒಂದು ಮಸೂದೆಯನ್ನ, ಒಂದು ಬಿಲ್ ಅನ್ನ ಸಂಪೂರ್ಣವಾಗಿ ತಿರಸ್ಕಾರ ಮಾಡಬಹುದು. ಸಸ್ಪೆನ್ಸಿವ್ ವೀಟೋ, ಈ ವೀಟೋ ಅಧಿಕಾರವನ್ನು ಬಳಸಿಕೊಂಡು ರಾಷ್ಟ್ರಪತಿ ಒಂದು ಬಿಲ್ ಅನ್ನ ಸಂಸತ್ತಿನ ಮರುಪರಿಶೀಲನೆಗೆ ಹಿಂದಿರುಗಿಸಬಹುದು. ಇನ್ನು ಪಾಕೆಟ್ ವೀಟೋ, ಈ ಪಾಕೆಟ್ ವೀಟೋಯಲ್ಲಿ ರಾಷ್ಟ್ರಪತಿಗಳು ಏನ್ ಮಾಡಬಹುದು, ಒಂದು ಬಿಲ್ಗೆ, ಒಂದು ಮಸೂದೆಗೆ ತನ್ನ ಅಂಕಿತವನ್ನು ಕೊಡದೆ, ತಿರಸ್ಕಾರನೂ ಮಾಡದೆ ಅನಿರ್ದಿಷ್ಟ ಅವಧಿಯವರೆಗೆ ತನ್ನಲ್ಲಿ ತಡೆ ಹಿಡಿದಿಟ್ಕೊಳ್ಳುವುದು, ಇದು ಪಾಕೆಟ್ ವೀಟೋ ಆಗಿರುತ್ತೆ. ಇನ್ನೊಂದು ಕ್ವಾಲಿಫೈಡ್ ವೀಟೋ ಅಂತ ಇದೆ. ಇದು ನಮ್ಮ ಭಾರತದ ರಾಷ್ಟ್ರಾಧ್ಯಕ್ಷರಿಗೆ ಇರೋದಿಲ್ಲ. ಯು ಎಸ್ ದಲ್ಲಿ, ಯು ಎಸ್ ಎ ಸಂವಿಧಾನದಲ್ಲಿ ಇದೆ ಇದು ಕ್ವಾಲಿಫೈಡ್ ವೀಟೋ. ಭಾರತೀಯ ಸಂವಿಧಾನದಲ್ಲಿ ಇದರ ಬಗ್ಗೆ ಉಲ್ಲೇಖ ಇರೋದಿಲ್ಲ. ಈ ಕ್ವಾಲಿಫೈಡ್ ವೀಟೋ ಅಂದ್ರೆ ಏನಂತ ಗೊತ್ತಾ? ಇನ್ ಕೇಸ್ ರಾಷ್ಟ್ರಾಧ್ಯಕ್ಷರು ಅಥವಾ ರಾಷ್ಟ್ರಪತಿಗಳು ಏನಂತೀವಿ, ಒಂದು ಬಿಲ್ಗೆ ಒಪ್ಪಿಗೆಯನ್ನ ಕೊಡದೆ ಅದನ್ನ ತಿರಸ್ಕಾರ, ರಿಜೆಕ್ಟ್ ಮಾಡಿದಾಗ ಆ ರಿಜೆಕ್ಷನ್ ಕಂಪ್ಲೀಟ್ ಆಗ್ಬಿಡಲ್ಲ ಅಥವಾ ಆ ತಿರಸ್ಕಾರ ಅಂತಿಮ ಆಗಿರೋದಿಲ್ಲ. ಸಂಸತ್ತು ಆ ಬಿಲ್ಲನ್ನ ಒಂದು ವಿಶೇಷ ಬಹುಮತದ ಮೂಲಕ ಮರುಪಾಸ್ ಮಾಡಿದಾಗ ಆ ರಾಷ್ಟ್ರಾಧ್ಯಕ್ಷರ ಕ್ವಾಲಿಫೈಡ್ ವಿಟೋ ಪವರ್ ಏನಿರುತ್ತೆ ಅದು ನಲ್ಲಿಫೈ ಆಗುತ್ತೆ, ಶೂನ್ಯವನ್ನ ಸಾಧಿಸುತ್ತೆ, ಕಾಯ್ದೆ ಕಾನೂನಾಗಿ ಮಾರ್ಪಾಡಾಗತ್ತೆ. ಈ ರೀತಿಯ ವಿಟೋ ವ್ಯವಸ್ಥೆ ಅಮೆರಿಕ ಸಂವಿಧಾನದಲ್ಲಿ ಕಾಣ್ತೀವಿ ನಾವು. ಭಾರತ ಸಂವಿಧಾನದಲ್ಲಿ ಕ್ವಾಲಿಫೈಡ್ ವಿಟೋ ವ್ಯವಸ್ಥೆ ಇರೋದಿಲ್ಲ. ಇನ್ ಕೇಸ್ ಪರೀಕ್ಷೆಯಲ್ಲಿ ಕ್ವಾಲಿಫೈಡ್ ವಿಟೋ ಕುರಿತು ಯಾವುದೇ ಹೇಳಿಕೆ ಬಂದಿದ್ರೆ, ಯಾವುದೇ ಪ್ರಶ್ನೆಗಳಲ್ಲಿ ಹೇಳಿಕೆ ಸ್ವರೂಪದಲ್ಲಿ ಬಂದಿದ್ರೆ ಭಾರತಕ್ಕೆ ಭಾರತ ಸಂವಿಧಾನದಲ್ಲಿ ಕ್ವಾಲಿಫೈಡ್ ವಿಟೋ ಇಲ್ಲ ಎಂಬುದು ಒಂದು ಸರಿಯಾದ ಆಯ್ಕೆಯಾಗಿರುತ್ತೆ. ನಾವು ವಿಟೋ ಪವರ್ಸ್ನ ನೋಡೋಕಿನ ಮುಂಚೆ ಭಾರತ ಸಂವಿಧಾನ ವಿಧಿ ಎಪ್ಪತ್ನಾಲ್ಕನ್ನ ತಿಳಿದುಕೊಳ್ಳುವುದು ಜರೂರಾಗಿರುತ್ತೆ. ಈ ಭಾರತ ಸಂವಿಧಾನದ ವಿಧಿ ಎಪ್ಪತ್ನಾಲ್ಕು ಏನ್ ಹೇಳುತ್ತೆ ಅಂದ್ರೆ, ರಾಷ್ಟ್ರಪತಿ ತಮ್ಮ ಕರ್ತವ್ಯಗಳನ್ನ ನಿರ್ವಹಿಸುವಾಗ ಮಂತ್ರಿಮಂಡಲದ ಸಲಹೆಯಂತೆ ಕಾರ್ಯನಿರ್ವಹಿಸಬೇಕು ಅಂತ ಹೇಳುತ್ತೆ ಅಲ್ವಾ? ಆದ್ರೆ ಆರಂಭಿಕ ಸಂವಿಧಾನದಲ್ಲಿ ಈ ಸಲಹೆ, ಈ ಏಡ್ ಅಂಡ್ ಅಡ್ವೈಸ್ ಅಂತ ಏನಿರುತ್ತೆ, President should act with with in accordance with Council of Ministers ಅಂತ ಏನಿದೆ, ಅದು whether it's binding or not, ಅದು ರಾಷ್ಟ್ರಾಧ್ಯಕ್ಷರ ಮೇಲೆ ಬಾಧ್ಯವಾ ಅಥವಾ ಐಚ್ಛಿಕವಾ ಎಂಬ ಗೊಂದಲ ಇತ್ತು ನಮ್ಮ ಆರಂಭಿಕ ಸಂವಿಧಾನದಲ್ಲಿ. ಇದಕ್ಕೆ ಸ್ಪಷ್ಟವಾದ ಉಲ್ಲೇಖ ಇರಲಿಲ್ಲ, whether it's binding or not on him ಅಂತ. ಅದಕ್ಕೆ ಏನ್ ಮಾಡಲಾಯ್ತು, ಈ ಎಪ್ಪತ್ನಾಲ್ಕನೇ ವಿಧಿಗೆ ತಿದ್ದುಪಡಿಯನ್ನ ತರ್ತಾರೆ ನಲವತ್ತೆರಡನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ಹತ್ತೊಂಬತ್ತು ನೂರ ಎಪ್ಪತ್ತಾರರ ಮೂಲಕ. ಅವಾಗ ಈ ಎಪ್ಪತ್ನಾಲ್ಕನೇ ವಿಧಿಗೆ ಒಂದು ಸಬ್ ಕ್ಲಾಸ್ ಅನ್ನ ಸೇರಿಸ್ತಾರೆ, Article seventy four sub clause one. ಇದೇನ್ ಹೇಳುತ್ತೆ ಅಂದ್ರೆ, ಆ ಮೂಲ ವಿಧಿಗೆ ಈ ರೀತಿಯಾದ ಹೊಸ ಪದವನ್ನ ಸೇರ್ಪಡೆ ಮಾಡುತ್ತೆ. President shall act in accordance with the aid and advice of the Council of Ministers ಎಂಬ ಪದಗಳನ್ನ ಸೇರಿಸಲಾಯಿತು. ಇದರಿಂದ ಪ್ರಸ್ತುತ ಏನಾಗಿದೆ, ರಾಷ್ಟ್ರಪತಿಯವರು ಮಂತ್ರಿಮಂಡಲದ ಸಲಹೆಯನ್ನ ಕಡ್ಡಾಯವಾಗಿ ಪಾಲಿಸಲೇಬೇಕಾಗಿರುತ್ತೆ. ಅದರ್ವೈಸ್ ಅವರನ್ನ ಇಂಪೀಚ್ಮೆಂಟ್, ಮಹಾಭಿಯೋಗಕ್ಕೆ ಒಳಪಡಿಸಬಹುದು.
ಪರಿಣಾಮವಾಗಿ ರಾಷ್ಟ್ರಪತಿ ತಮ್ಮ ವೀಟೋ ಅಧಿಕಾರಗಳು ಏನ್ ಚಲಾಯಿಸ್ತಾರೆ ಅದು ಕೂಡ ಸ್ವತಂತ್ರ ಅಲ್ಲ ಅವರಿಗೆ. ಅದನ್ನು ಕೂಡ ಮಂತ್ರಿಮಂಡಲದ ಸಲಹೆ ಮೇರೆಗೆನೆ ಅವರು ವೀಟೋ ಪವರ್ ಅನ್ನ ಯೂಸ್ ಮಾಡ್ತಾರೆ. ಇನ್ನು ಅದೇ ರೀತಿ ನಲವತ್ನಾಲ್ಕನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ನೈನ್ಟೀನ್ ಸೆವೆಂಟಿ ಏಟ್ ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ನಲವತ್ನಾಲ್ಕನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ಮೂಲಕ ಒಂದು ಪ್ರಮುಖ ಸವಲತ್ತನ್ನ ರಾಷ್ಟ್ರಾಧ್ಯಕ್ಷರಿಗೆ ನೀಡಲಾಯಿತು. ಅದೇನಂದ್ರೆ ಈ suspensive veto related. Suspensive veto ಅಲ್ಲಿ ಏನ್ ಮಾಡಿದ್ರು, ಒಂದು ತಿದ್ದುಪಡಿ ತಂದ್ರು ಅಂದ್ರೆ ರಾಷ್ಟ್ರಪತಿ ಕೇವಲ ಒಂದು ಬಾರಿಗೆ ಅನ್ವಯವಾಗುವಂತೆ ಆ ಮರುಪರಿಶೀಲನೆಗೆ ಒಂದು ಮಸೂದೆಯನ್ನ ಕಳಿಸಬಹುದು, ಹಿಂದಿರುಗಿಸಬಹುದು ಅಂತ. ಆದ್ರೆ ಮಂತ್ರಿಮಂಡಲ ಮರುಸಲಹೆ ನೀಡಿದ ನಂತರ ಅದು ಬೈಂಡಿಂಗ್ ಆಗಿರುತ್ತೆ ರಾಷ್ಟ್ರಾಧ್ಯಕ್ಷರ ಮೇಲೆ. ರಾಷ್ಟ್ರಪತಿ ಅದನ್ನ ಕಡ್ಡಾಯವಾಗಿ ಅಂಗೀಕರಿಸಲೇಬೇಕಾಗತ್ತೆ. ಒಟ್ಟಾರೆಯಾಗಿ ರಾಷ್ಟ್ರಪತಿ ಬಿಲ್ಗೆ ಅಸೆಂಟ್ ನೀಡುವುದಾಗಿರ್ಬೋದು, ತನ್ನ ಒಪ್ಪಿಗೆಯನ್ನ ಅಥವಾ ಅಂಕಿತವನ್ನ ನೀಡುವುದಾಗಿರ್ಬೋದು, ಅಥವಾ ಅಬ್ಸಲ್ಯೂಟ್ ವಿಟೋವನ್ನ ಬಳಸಿಕೊಂಡು ಆ ಮಸೂದೆಯನ್ನ ತಿರಸ್ಕಾರ ತಿರಸ್ಕಾರ ಮಾಡೋದಾಗಿರ್ಬೋದು, ಅಥವಾ ಸಸ್ಪೆನ್ಸಿವ್ ವಿಟೋನ ಯೂಸ್ ಮಾಡಿ ಮರುಪರಿಶೀಲನೆಗೆ ಹಿಂದಿರುಗಿಸೋ ಹಿಂದಿರುಗಿಸೋದಾಗಿರ್ಬೋದು, ಪಾಕೆಟ್ ವಿಟೋ ಬಳಸಿಕೊಂಡು ಅನಿರ್ದಿಷ್ಟ ಅವಧಿಯವರೆಗೆ ತನ್ನಲ್ಲಿ ಹಿಡಿದಿಟ್ಕೊಳ್ಬಹುದಾಗಿರ್ಬೋದು. ಈ ಎಲ್ಲ ಅಧಿಕಾರಗಳು ಕೂಡ ಆರ್ಟಿಕಲ್ ಸೆವೆಂಟಿ ಫೋರ್ ಒನ್ ಅಡಿಯಲ್ಲಿ ಮಂತ್ರಿಮಂಡಲದ ಸಲಹೆಗೆ ಒಳಪಟ್ಟಿರ್ತವೆ. ಅಂದ್ರೆ ಈ ವಿಟೋ ಅಧಿಕಾರಗಳು ಸಾಂವಿಧಾನಿಕವಾಗಿ ರಾಷ್ಟ್ರಪತಿ ಹೆಸರಿನಲ್ಲಿ ಇದ್ದರೂ ಕೂಡ ಪ್ರಾಯೋಗಿಕವಾಗಿ ಮಂತ್ರಿಮಂಡಲದ ಸಲಹೆ ಮೇರೆಗೆ ಬಳಸಲ್ಪಡ್ತವೆ. ಇದು ವೆರಿ ಇಂಪಾರ್ಟೆಂಟ್. ಇನ್ನು ಅಬ್ಸಲ್ಯೂಟ್ ವಿಟೋ ಅಂದ್ರೆ ನಮ್ಗೆ ಏನ್ ಗೊತ್ತಿರಲೇಬೇಕು ಅಂದ್ರೆ, absolute veto means complete rejection of a bill by the president. ಈ ವಿಟೋ ಬಳಸಿದರೆ ಆ ಬಿಲ್ ಯಾವುದೇ ಕಾರಣಕ್ಕೂ ಕೂಡ ಕಾಯ್ದೆ ಅಥವಾ ಕಾನೂನು ಆಗೋದಿಲ್ಲ, ಬಿಲ್ ಸಂಪೂರ್ಣವಾಗಿ ರದ್ದಾಗತ್ತೆ ಅಥವಾ ಮುಕ್ತಾಯವಾಗುತ್ತೆ ಅಂತ ಹೇಳ್ಬೋದು. ಇದನ್ನ ರಾಷ್ಟ್ರಪತಿಯವರು ಸಂವಿಧಾನದ ವಿಧಿ ನೂರ ಹನ್ನೊಂದರ ಅಡಿಯಲ್ಲಿ ಚಲಾಯಿಸ್ತಾರೆ. ಸಾಮಾನ್ಯವಾಗಿ ಈ ಪ್ರೈವೇಟ್ ಮೆಂಬರ್ ಬಿಲ್ಗಳು ಅಂದ್ರೆ ಮಂತ್ರಿ ಅಲ್ಲದ ಇತರೆ ಸಂಸದರು ಏನಿರ್ತಾರೆ ಅವ್ರು ಇಂಟ್ರೊಡ್ಯೂಸ್ ಮಾಡಿರುವ ಮಸೂದೆಗಳ ಮೇಲೆ ಈ ಅಬ್ಸಲ್ಯೂಟ್ ವಿಟೋನ ಬಳಸ್ತಾರೆ. ಅಥವಾ ಸರ್ಕಾರ ಬದಲಾದ ಸಂದರ್ಭದಲ್ಲೂ ಕೂಡ ಅಬ್ಸಲ್ಯೂಟ್ ವಿಟೋನ ಬಳಸ್ತಾರೆ. ಇವಾಗ ಒಂದು ಎ ಅನ್ನೋ ಸರ್ಕಾರ ಅಸ್ತಿತ್ವದಲ್ಲಿದೆ ಅನ್ಕೊಳ್ಳಿ, ಅವರು ಒಂದು ಮಸೂದೆಯನ್ನ ಅಂಕಿತಕ್ಕೆ, ರಾಷ್ಟ್ರಾಧ್ಯಕ್ಷರ ಅಂಕಿತಕ್ಕೆ ಕಳಿಸಿದ್ದಾರೆ. ಅವಾಗ ಆ ಸರ್ಕಾರ ಬಿದ್ದೋಗಿದೆ, ಪುನಃ ಬೇರೊಂದು ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಅನ್ಕೊಳ್ಳಿ. ಅವಾಗ ಆ ನೂತನ ಸರ್ಕಾರಕ್ಕೆ ಆ ಹಳೆ ಸರ್ಕಾರ ಮಂಡಿಸಿದ ಮಸೂದೆ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂದಾಗ ರಾಷ್ಟ್ರಾಧ್ಯಕ್ಷರು ಆ ಮಸೂದೆಯನ್ನ ಅಬ್ಸಲ್ಯೂಟ್ ವಿಟೋ ಬಳಸಿ ರದ್ದು ಮಾಡ್ತಾರೆ. ರಾಷ್ಟ್ರಪತಿ ಒಪ್ಪಿಗೆ ನೀಡದೆ ಬಿಲ್ ತಿರಸ್ಕರಿಸಿದರೆ ಸಂಸತ್ತು ಅದನ್ನ ಮರು ಪಾಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಅಬ್ಸಲ್ಯೂಟ್ ವಿಟೋನ್ನ ಬಳಸಿ ಇನ್ ಕೇಸ್ ರಾಷ್ಟ್ರಾಧ್ಯಕ್ಷರು ಒಂದು ಮಸೂದೆಯನ್ನ ರಿಜೆಕ್ಟ್ ಮಾಡಿದ್ರೆ ಅದನ್ನ ಸಂಸತ್ತಿನಲ್ಲಿ ಮರು ಪಾಸ್ ಮಾಡಲು ಆಗೋದಿಲ್ಲ. ಬೇಕಾದ್ರೆ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಬಹುದು, ಅದಕ್ಕೆ ಅವಕಾಶ ಇದೆ. ಇನ್ನು ಮನಿ ಬಿಲ್ ಮೇಲೆ ಅಬ್ಸಲ್ಯೂಟ್ ವಿಟೋವನ್ನು ಕೂಡ ಬಳಸಬಹುದು. ಮನಿ ಬಿಲ್ ಮೇಲೆ ಅಬ್ಸಲ್ಯೂಟ್ ವಿಟೋ ಬಳಸಬಹುದು, ಆದ್ರೆ ಸಸ್ಪೆನ್ಸಿವ್ ವಿಟೋನ ಬಳಸಕ್ ಆಗೋದಿಲ್ಲ. ಯಾಕಂದ್ರೆ ರಾಷ್ಟ್ರಾಧ್ಯಕ್ಷರ ಶಿಫಾರಸಿನ ಮೇರೆಗೆ ಮೊದಲೇ ಅವರು ಶಿಫಾರಸು ತಗೊಂಡೇ ಹಣಕಾಸು ಮಸೂದೆನ ಮಂಡನೆ ಮಾಡಿರ್ತಾರೆ ಅಲ್ವಾ. ಸೊ ಹಾಗಾಗಿ ಅದನ್ನ ಮರು ಪರಿಶೀಲನೆಗೆ ಕಳಿಸಲು ಅವಕಾಶ ಇರೋದಿಲ್ಲ. ಸೊ ಸಸ್ಪೆನ್ಸಿವ್ ವಿಟೋಗೆ ಅವಕಾಶ ಇರೋದಿಲ್ಲ. ಆದ್ರೆ ಅಬ್ಸಲ್ಯೂಟ್ ವಿಟೋನ ಬಳಸಿ ಮನಿ ಬಿಲ್ ಅನ್ನ ರದ್ದು ಮಾಡಬಹುದು ಅಥವಾ ರಿಜೆಕ್ಟ್ ಮಾಡಬಹುದು ರಾಷ್ಟ್ರಾಧ್ಯಕ್ಷರು, ಆ ಅಧಿಕಾರ ಇದೆ ಅವರಿಗೆ.
ಇನ್ನು ಪಾಕೆಟ್ ವಿಟೋ ಅಂತ ಗೊತ್ತಾ ಅಂದ ತಕ್ಷಣ ಏನ್ ಗೊತ್ತಿರಲೇಬೇಕಾದ ಇನ್ಫಾರ್ಮೇಶನ್ ಅಂದ್ರೆ, ಈ ಪಾಕೆಟ್ ವಿಟೋ ಅಂದ್ರೆ ರಾಷ್ಟ್ರಪತಿ ಮಸೂದೆಯನ್ನ ಅನುಮೋದಿಸ ಅನುಮೋದಿಸದೆ ಅನಿರ್ದಿಷ್ಟ ಅವಧಿಗೆ ತನ್ನಲ್ಲಿ ಏನ್ ಹಿಡಿದಿಟ್ಕೊಳ್ತಾರೆ ಅದು ಪಾಕೆಟ್ ವಿಟೋ ಪಾಕೆಟ್ ವಿಟೋ ಆಗಿರುತ್ತೆ. ಸಾಮಾನ್ಯವಾಗಿ ರಾಜ್ಯಗಳಿಗೆ ಸಂಬಂಧಿಸಿದ ಮಸೂದೆಗಳ ಮೇಲೆ, ಈ ಖಾಸಗಿ ಸದಸ್ಯರು ಮಂಡಿಸಿದ ಮಸೂದೆಗಳ ಮೇಲೆ ಈ ಪಾಕೆಟ್ ವಿಟೋವನ್ನ ಬಳಸ್ತಾರೆ ರಾಷ್ಟ್ರಾಧ್ಯಕ್ಷರು. ಪಾಕೆಟ್ ವಿಟೋನಲ್ಲಿ ಸಂಸತ್ತಿಗೆ ಮರುಪರಿಶೀಲನೆಗೆ ಅವಕಾಶ ಇರೋದಿಲ್ಲ. ವಿಧಿ ನೂರ ಹನ್ನೊಂದರಲ್ಲಿ ರಾಷ್ಟ್ರಪತಿಗೆ ಸಮಯದ ಮಿತಿಯನ್ನು ಸ್ಪಷ್ಟವಾಗಿ ನಿಗದಿಪಡಿಸಿರುವುದಿಲ್ಲ. ಹಾಗಾಗಿ ಈ ಪಾಕೆಟ್ ವಿಟೋ ಅನ್ನೋದು ಅಸ್ತಿತ್ವದಲ್ಲಿ ಇದೆ. ಇದು ಇಂಪ್ಲಿಸಿಟ್ ವಿಟೋ ಪವರ್ ಆಗಿರುತ್ತೆ, ವಿವೇಚನಾ ಭರಿತ ಅಧಿಕಾರ ಆಗಿರುತ್ತೆ ರಾಷ್ಟ್ರಾಧ್ಯಕ್ಷರಿಗೆ ಈ ಪಾಕೆಟ್ ವಿಟೋ ಅನ್ನೋದು. ನಮ್ಮ ಭಾರತದಲ್ಲಿ ಈ ಪಾಕೆಟ್ ವಿಟೋವನ್ನ ಒಂದೇ ಬಾರಿಗೆ ಬಳಸಲಾಗಿದೆ. Nineteen eighty six Indian Post Office Amendment Bill ಏನಿದೆ ಅದ್ರ ಮೇಲೆ ಅವ ಅಂದಿನ ರಾಷ್ಟ್ರಪತಿ ಜ್ಞಾನಿ ಜೈಲ್ ಸಿಂಗ್ ಅವರು ಬಳಸಿದ್ರು. ಅದೇ ಫಸ್ಟ್ ಮತ್ತು ಅದೇ ಕೊನೆ ಕೂಡ. ಇದುವರೆಗೂ ಮತ್ತೆ ಆ ಪಾಕೆಟ್ ವಿಟೋವನ್ನ ಎಲ್ಲೂ ಕೂಡ ಬಳಸಿಲ್ಲ. ರಾಜ್ಯ ವಿಧಾನಮಂಡಲದಿಂದ ಪಾಸಾದ ಮಸೂದೆಯು ಸಂವಿಧಾನದ ವಿಧಿ ಎರಡ್ನೂರು ಮತ್ತು ಎರಡ್ನೂರ ಒಂದರಡಿಯಲ್ಲಿ ರಾಷ್ಟ್ರಪತಿಗಳ ಅಂಕಿತಕ್ಕೆ ಏನ್ ಬರುತ್ತೆ, ಅವಾಗೂ ಕೂಡ ರಾಷ್ಟ್ರಾಧ್ಯಕ್ಷರು ಆ ಮಸೂದೆ ಮೇಲೆ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳದೆ ಅನಿರ್ದಿಷ್ಟ ಕಾಲ ತಮ್ಮಲ್ಲಿ ಹಿಡಿದಿಟ್ಟುಕೊಳ್ಬಹುದು. ಅದನ್ನು ಕೂಡ ಪಾಕೆಟ್ ವಿಟೋ ಅಂತಾನೆ ಪರಿಗಣಿಸಲಾಗುತ್ತೆ. ಆದ್ರೆ ಪ್ರಾಯೋಗಿಕವಾಗಿ ಇದನ್ನು ಬಹಳ ಅಪರೂಪವಾಗಿ ಬಳಸಲಾಗುತ್ತೆ ಪಾಕೆಟ್ ವಿಟೋನ. ಇನ್ನ ಸಸ್ಪೆನ್ಸಿವ್ ವಿಟೋ. ಸಸ್ಪೆನ್ಸಿವ್ ವಿಟೋ ಅಂದ್ರೆ ರಾಷ್ಟ್ರಪತಿಯು ಮಸೂದೆಯ ಮೇಲೆ ಹೇರುವ ಒಂದು ಟೆಂಪರರಿ ರಿಜೆಕ್ಷನ್ ಆಗಿರುತ್ತೆ, ತಾತ್ಕಾಲಿಕ ತಿರಸ್ಕಾರ ಅಂತ ಆಗಿರುತ್ತೆ. ಸಸ್ಪೆನ್ಸಿವ್ ವಿಟೋ ಬಳಸಿದರೆ ಮಸೂದೆ ಮರುಪರಿಶೀಲನೆಗೆ ಸಂಸತ್ತಿಗೆ ಹಿಂದಿರುಗುತ್ತೆ. ಅವಾಗ ಸಂಸತ್ತು ಮರುಪರಿಶೀಲನೆಯೊಂದಿಗೆ ಅಥವಾ ಯಾವುದೇ ಮರುಪರಿಶೀಲನೆ ಮಾಡದೆ ಪುನಃ ರಾಷ್ಟ್ರಾಧ್ಯಕ್ಷರ ಅಂಕಿತಕ್ಕೆ ಇನ್ ಕೇಸ್ ಕಳಿಸಿದ್ರೆ ಅವಾಗ ರಾಷ್ಟ್ರಾಧ್ಯಕ್ಷರು ಆ ಮಸೂದೆಗೆ ಅಂಕಿತವನ್ನು ಕೊಡುವುದು ಕಡ್ಡಾಯವಾಗಿರುತ್ತೆ. ಯಾಕೆಂದ್ರೆ Article seventy four sub clause one ಏನ್ ಹೇಳುತ್ತೆ? President shall act in aid and advice with Council of Ministers ಅಂತಲ್ವಾ? ಸೊ ಒಂದು ಬಾರಿ ಮಾತ್ರ ಹಿಂದಿರುಗಿಸುವ ಅಧಿಕಾರವನ್ನ ಕೊಟ್ಟಿರುತ್ತೆ ನಲವತ್ನಾಲ್ಕನೇ ಸಂವಿಧಾನ ತಿದ್ದುಪಡಿ ಕಾಯ್ದೆ ಎಪ್ಪತ್ ಹತ್ತೊಂಬತ್ತು ಎಪ್ಪತ್ತೆಂಟು. ಎರಡನೇ ಬಾರಿಗೆ ಮರುಪರಿಶೀಲನೆಗೆ ಕಳಿಸಲಿಕ್ಕೆ ಅಧಿಕಾರ ಇರೋದಿಲ್ಲ. ನಾನು ಅವಾಗ್ಲೇ ಹೇಳಿದೆ ಅಲ್ವಾ, ನಮ್ಮ ಭಾರತ ಸಂವಿಧಾನದಲ್ಲಿ ಕ್ವಾಲಿಫೈಡ್ ವಿಟೋ ಇಲ್ಲ ಅಂತ. ಬಟ್ ಈ ಸಸ್ಪೆನ್ಸಿವ್ ವಿಟೋ ರೂಪದಲ್ಲಿ ಕ್ವಾಲಿಫೈಡ್ ವಿಟೋ ಇದೆ ಭಾರತದಲ್ಲಿ. ಅದೇ ಡೈರೆಕ್ಟ್ ಆಗಿ ಸಂವಿಧಾನದಲ್ಲಿ ಮೆನ್ಷನ್ ಮಾಡಿರೋದಿಲ್ಲ. ಈ ಸಸ್ಪೆನ್ಸಿವ್ ವಿಟೋವನ್ನೇ ನಾವು ರಿಟರ್ನ್ ವಿಟೋ ಅಥವಾ ಕ್ವಾಲಿಫೈಡ್ ವಿಟೋ ಅಂತ ಕೂಡ ಕರೀಬಹುದು. ಈ ಸಸ್ಪೆನ್ಸಿವ್ ವಿಟೋ ಕೇವಲ ಸಾಮಾನ್ಯ ಮಸೂದೆಗಳಿಗೆ ಅನ್ವಯವಾಗುತ್ತೆ. ಹಣಕಾಸು ಮಸೂದೆ ಮೇಲೂ ಕೂಡ ಈ ಸಸ್ಪೆನ್ಸಿವ್ ವಿಟೋನ ಬಳಸಲಿಕ್ಕೆ ಬರೋದಿಲ್ಲ ಮತ್ತು ಸಂವಿಧಾನ ತಿದ್ದುಪಡಿ ಮಸೂದೆಗಳ ಮೇಲೂ ಕೂಡ ಈ ಸಸ್ಪೆನ್ಸಿವ್ ವಿಟೋವನ್ನ ಬಳಸಲಿಕ್ಕೆ ರಾಷ್ಟ್ರಾಧ್ಯಕ್ಷರಿಗೆ ಅಧಿಕಾರ ಇರೋದಿಲ್ಲ.
ಇನ್ನು ಈ ವಿಟೋ ಪವರ್ ಎನ್ನುವುದು whether it's executive or legislative power of president ಅಂತ ಇನ್ ಕೇಸ್ ಕ್ವಶನ್ ಅರೈಸ್ ಆದ್ರೆ, ಈ ರಾಷ್ಟ್ರಾಧ್ಯಕ್ಷರಿಗೆ ವಿಟೋ ಅಧಿಕಾರ ಏನಿದೆ ಅದು ಕಾರ್ಯಾಂಗೀಯ ಅಧಿಕಾರದ ಭಾಗನ ಅಥವಾ ಶಾಸ ಶಾಸಕಾಂಗ ಅಧಿಕಾರದ ಭಾಗನ ಅಂತ ಕ್ವಶನ್ ಬಂದ್ರೆ ಅದಕ್ಕೆ ಉತ್ತರ ಏನ್ ಸ್ಪಷ್ಟವಾಗಿ ಏನಿರ್ಬೇಕು ಅಂದ್ರೆ, ಈ ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ ಏನ್ ಹೇಳ್ತಾರೆ ಅಂದ್ರೆ ಇದು ರಿಲೇಟೆಡ್ ಈ ವಿಟೋ ಪವರ್ ಎನ್ನುವುದು it's a part of legislative power but exercised by executive ಅಂತ ವ್ಯಾಖ್ಯಾನ ಮಾಡ್ತಾರೆ. ಅಂದ್ರೆ ಲೆಜಿಸ್ಲೇಟಿವ್ ಪವರ್ನ ಭಾಗನೇ ಆಗಿರುತ್ತೆ ವಿಟೋ ಪವರ್, ಆದ್ರೆ ಅದನ್ನ ಎಕ್ಸಿಕ್ಯೂಟ್ ಮಾಡೋರು ಯಾರು? ಎಕ್ಸಿಕ್ಯೂಟಿವ್ ಅಲ್ವಾ, ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಅಲ್ವಾ. ಯಾವುದೇ ವಿಟೋ ಪವರ್ ಇರಲಿ ಅದು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಮಂತ್ರಿ ಮಂಡಲದ ಸಲಹೆ ಮೇರೆಗೆ ರಾಷ್ಟ್ರಾಧ್ಯಕ್ಷರು ಯೂಸ್ ಮಾಡೋದಲ್ವಾ. ಈ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ಯಾರು? ಕಾರ್ಯಾಂಗದ ಒಂದು ಭಾಗ ಅಲ್ವಾ. ಸೊ ಹಾಗಾಗಿ ವಿಟೋ ಪವರ್ ಅನ್ನೋದು it's a part of legislation but executed by executive ಅಂತ ಹೇಳುತ್ತೆ, ಎಕ್ಸರ್ಸೈಸ್ಡ್ ಬೈ ಎಕ್ಸಿಕ್ಯೂಟಿವ್ ಅಂತ ವ್ಯಾಖ್ಯಾನ ಮಾಡ್ತಾರೆ. ಇನ್ನ ಸುಪ್ರೀಂ ಕೋರ್ಟ್ ಇದರ ಕುರಿತು ಏನು ಒಂದು ಇಂಟರ್ಪ್ರಿಟ್ ಮಾಡಿದೆ ಅಂದ್ರೆ, President's veto is executive in form but legislative in effect ಅಂತ ಹೇಳಿದೆ. ಅಂದ್ರೆ ಈ ವಿಟೋ ಪವರ್ ರಾಷ್ಟ್ರಾಧ್ಯಕ್ಷರಿಗೆ ರಾಷ್ಟ್ರಾಧ್ಯಕ್ಷರಿಗೆ ಇರುವ ವಿಟೋ ಅಧಿಕಾರಗಳು ಸ್ವರೂಪದಲ್ಲಿ ಕಾರ್ಯಾಂಗೀಯವಾಗಿದ್ದಾವೆ, ಆದರೆ ಪರಿಣಾಮಗಳಲ್ಲಿ ಅವು ನೈಜ ನೈಜತೆಯಲ್ಲಿ ಶಾಸನಾಂಗೀಯ ಅಧಿಕಾರದ ಭಾಗವಾಗಿದೆ ಅಂತ ಸುಪ್ರೀಂ ಕೋರ್ಟ್ ಅಭಿಪ್ರಾಯವನ್ನು ಪಟ್ಟಿದೆ. ಆದ್ರೆ ಒಟ್ಟಾರೆಯಾಗಿ ಓವರ್ ಆಲ್ ಆಗಿ ವಾಸ್ತವದಲ್ಲಿ ನೋಡೋದಾದ್ರೆ Absolute Veto ಅನ್ನೋದು ಅಥವಾ ಸಸ್ಪೆನ್ಸಿವ್ ವಿಟೋ ಅನ್ನೋದು ಅಥವಾ ಪಾಕೆಟ್ ವಿಟೋ, ಎಲ್ಲ ಬಗೆಯ ಏನು ವಿಟೋ ಇದೆ ರಾಷ್ಟ್ರಾಧ್ಯಕ್ಷರಿಗಿರೋದು ಅವೆಲ್ಲ ಲೆಜಿಸ್ಲೇಟಿವ್ ಪವರ್ಸ್ನ ಅಧಿಕಾರವಾಗಿದ್ದಾವೆ, ಶಾಸಕಾಂಗೀಯ ಅಧಿಕಾರದ ಭಾಗವಾಗಿದ್ದಾವೆ. ಇಷ್ಟು ರಾಷ್ಟ್ರಾಧ್ಯಕ್ಷರಿಗೆ ಇರುವ ಇರುವ ವಿವಿಧ ವಿಟೋ ಅಧಿಕಾರಗಳ ಕುರಿತ ಕ್ಲಾಸ್ ಆಗಿತ್ತು. ಚೆನ್ನಾಗಿ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ನೆಕ್ಸ್ಟ್ ಇದೇ ರಾಷ್ಟ್ರಾಧ್ಯಕ್ಷರ ಕುರಿತ ಮುಂದಿನ ಮಾಹಿತಿಗಳನ್ನ ನೆಕ್ಸ್ಟ್ ಕ್ಲಾಸಸ್ ಅಲ್ಲಿ ಡಿಸ್ಕಷನ್ ಮಾಡೋಣ. Thank you so much.